ಸೊ ಇವತ್ತು ಸ್ವಲ್ಪ ವೀಡಿಯೋ ಮಾಡೋದು ಲೇಟಾಯಿತು, ತುಂಬಾ ಲೇಟಾಯಿತು, ಹಾಕೋದು ಲೇಟಾಯಿತು. ಬಟ್ ಹಾಕಲೇಬೇಕು, ಮಿಸ್ ಆದರೆ ದಿನ ಆಗ್ತಿರುತ್ತೆ ನಮಗೆ. ಲೇಟ್ ಆದರೂ ಪರವಾಗಿಲ್ಲ ಹಾಕೋಣ ಅಂತ ಅಂದ್ಕೊಂಡೆ, ಆದಷ್ಟು ಮಾಡ್ತಿದ್ದೆ. ಬಟ್ ಟೈಮ್ ಕರೆಕ್ಟಾಗಿ ಮಾಡೋಕ್ಕೋದ್ರೆ ಮೋಕ್ಷಿತಿನ ಕೆಲಸಗಳೆಲ್ಲ ಹಾಳಾಗ್ಬಿಡುತ್ತೆ. ತುಂಬ ಟಿವಿ ಕೊಟ್ಟು ಕೊಟ್ಟು ಅವನು ಫುಲ್ ಸ್ಕ್ರೀನ್ ಅಡಿಕ್ಟ್ ಆಗಿಬಿಡ್ತಾನೆ. ಈವ್ನಿಂಗ್ ಅಂತೂ ಈವ್ನಿಂಗ್ ಅವನ ಕೆಲಸ, ಮಾರ್ನಿಂಗ್ ಬೇರೆ ಕೆಲಸ ಅಂತ ಫಿಕ್ಸ್ ಮಾಡ್ಕೊಂಡಿದ್ದೆ. ಆಗಲಿಲ್ಲ, ತುಂಬ ದಿನದಿಂದ ಹಂಗೆ ಆಗ್ತಿತ್ತು. ಸೊ ಇವತ್ತು ಕೆಲಸ ಮಾಡಲೇಬೇಕಾಗಿತ್ತು, ಸುಸ್ತಾಗೈತೆ ಸ್ವಲ್ಪ. ವೀಡಿಯೋ ಬೇಗ ಅಪ್ಲೋಡ್ ಮಾಡೋಣ ಅಂತ ಲೇಟಾಗಿ ಹಾಕ್ತಾಯಿದ್ದೀನಿ. ಅವನ್ನ ಆಟಾಡಿಸ್ಕೊಂಡು ಬಂದು ಇವತ್ತು ಸ್ವಲ್ಪ ತುಂಬ ತುಂಬ ದಿನಗಳ, ವರ್ಷ ತಿಂಗಳುಗಳ ಮೇಲೆ ಅವನು ಕೆಳಗಡೆ ಹೋಗಿ ಆಟ ಆಡ್ತಾಯಿದ್ದಾನೆ. ನೀವೇ ನೋಡಿರ್ಬೋದು, ಒಂದು ವಿಡಿಯೋ ಹಾಕಿದ್ದೆ ಬೆಳಗ್ಗೆ, ನಿನ್ನೆ ಆಟ ಆಡ್ಕೊಂಡಿದ್ದ. ಇವತ್ತು ಹೋಗೋಣ ಬಾಮ್ಮ ಅಂತ ಕರೆದ, ಈವ್ನಿಂಗ್ ಕರೆದ, ಬೇಡ ಅಂತಿದ್ದ, ಆಮೇಲೆ ಈವ್ನಿಂಗ್ ಕರೆದ. ಸ್ವಿಮ್ಮಿಂಗ್ ಮುಗಿಸ್ಕೊಂಡು ಬಂದಿದ್ದೆ ನಾನು ಅವನಿಬ್ಬರೂ. ಇವತ್ತು ತುಂಬ ಚಳಿ ಇತ್ತು. ಹೋದ ಪೂಲ್ಗಿಳ್ದು ಅರ್ಧ ಗಂಟೆಗೆ ಚಳಿ ಅಮ್ಮ ತುಂಬ ಆಗ್ತಾಯಿಲ್ಲ, ಚಳಿ ನಡಿಗೆ ಸ್ಟಾರ್ಟ್ ಆದ. ಯಾಕಂದರೆ ಇದು ಕೋಲ್ಡ್ ವಾಟರು, ಏನು ಹೀಟೆಡ್ ಪೂಲಲ್ಲ. ಸೊ ಹಾಗಾಗಿ ಅವನ್ನ ವಾಪಸ್ ಮತ್ತೆ ಅಲ್ಲಿಂದ ಕರ್ಕೊಂಡು ಬಂದು ಅವ್ನು ರೆಡಿ ಮಾಡಿ, ಅವನಿಗೆ ಸ್ನಾನ ಮಾಡಿಸಿ, ನಾ ಮಾಡ್ಕೊಂಡು ಎಲ್ಲ ರೆಡಿ ಮಾಡಿ, ಅವ್ನಿಗೆ ಏನಾದರೂ ಬಿಸಿ ಬಿಸಿ ಕುಡಿಸಿ ಎಲ್ಲ ಮಾಡೋಷ್ಟು ಲೇಟಾಗೋಯಿತು. ಅದಾದಮೇಲೆ ಕೆಳಗಡೆ ಹೋಗ್ಬೇಕಂತಂದ. ಸರಿ ಬಿಡಪ್ಪ, ಅದು ಮತ್ತೆ ವಿಡಿಯೋ ಹಾಕಿದ್ರಾಯ್ತು ಅಂತ ಆಮೇಲೆ ಬಂದೆ. ಅಲ್ಲಿಂದ ಬಂದಮೇಲೆ ಮತ್ತೆ ಅವ್ನಿಗೆ ಊಟ ಮಾಡಿಸಿ, ಅವ್ನ ಪಕ್ಕನೇ ಕೂತಿರಬೇಕು, ಯಾಕಂದರೆ ಅವ್ನು ಮಲಗಿದ್ದು, ಅವ್ನು ಮಲ್ಗೋ ತನಕ ಅವನ್ನೆಲ್ಲ ಮಾಡೋ ತನಕ ಕೂತಿರ್ಬೇಕು. ಹಂಗಾಗಿ ಲೇಟಾಯಿತು. ಕ್ಲೀನ್ ಮಾಡ್ತಾಯಿದ್ದೆ ನಾನು ಸ್ವಲ್ಪ ಕಿಚನಲ್ಲಿ. ಇದುವರೆಗೂ ನಾನು ಅದ್ರ ಬಗ್ಗೆ ಯಾವುದು ಗಮನ ತೊಗೊಂಡಿರಲಿಲ್ಲ, ಯಾಕಂದ್ರೆ ಮೋಕ್ಷಿತ್ ಸ್ವಲ್ಪ ಆರಾಮಾಗೋ ತನಕ ಅವನ ಕಡೆಯೇ ಫುಲ್ ಗಮನ ಇತ್ತು ನನಗೆ. ಸೊ ಈಗ ಸ್ವಲ್ಪ ಪರವಾಗಿಲ್ಲ, ಹಂಗಾಗಿ ನಾನು ಕಿಚನ್ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ತಾಯಿದ್ದೆ. ನೀವು ನೋಡಿರ್ಬೋದು, ಮಧ್ಯದಲ್ಲಿ ಪ್ಲೇಸ್ ಬಿಡಿಸಿದೆ, ಮಧ್ಯದಲ್ಲಿ ಗ್ಲಾಸ್ ಹಾಕೋಣ ಅಂತ, ಅದು ಎಲ್ಲ ಹಂಗೆ ಇಲ್ಲ, ಅದು ಅರ್ಧಂಬರ್ಧ ತುಂಬಿರೋದು ಗ್ಲಾಸ್ಗಳು ಅದೆಲ್ಲ ಹಂಗೆ ಇಟ್ಕೊಂಡಿದ್ದೀನಿ. ಒಂದೊಂದಾಗಿ ಒಂದೊಂದಾಗಿ ಕ್ಲೀನ್ ಮಾಡ್ಕೊಳ್ತಾಯಿದ್ದೀನಿ. ಇವಾಗ ಸ್ವಲ್ಪ ಕೆಲಸಗಳಾಯಿತು, ಕ್ಲೀನ್ ಮಾಡಿದ್ದು ಆಯಿತು. ಕೆಳಗಡೆ ಇದ್ರು ಏನು ಆ ಪೈಪು ವಾಟ್ರ್ ಹೋಗೋದು ಅದು ಇದಾಗಿಬಿಟ್ಟಿತ್ತು. ಅದು ತುಂಬ ದಿನಗಳಿಂದ ಒಂದು ಚಿಕ್ಕ ಪುಟ್ಟ ಕೆಲಸಗಳನ್ನು ಸರಿ ಮಾಡ್ಕೊಳ್ಳೋಕ್ಕೆ ಪೋಸ್ಟ್ಪೋನ್ ಮಾಡ್ಕೊಂಡು ಮಾಡ್ಕೊಂಡು ಹೋಗ್ತಾನೆ ಇರ್ತೀವಿ. ಆ ಕೆಲಸಗಳಾಗೆ ಮಾಡ್ಕೋಬೇಕಂತ ಇವತ್ತು ಅದನ್ನು ಕೆಲಸ ಮುಗಿಸ್ದೆ, ಮಾಡಿಸಿಸ್ದೆ. ಪ್ಲಂಬರ್ ಕರೆಸಿ ಅದನ್ನು ಕೆಳಗಡೆ ಇದ್ದರು ಹೊಸ ತಂದು ಹಾಕಿದ್ರು. ಅದೇನು 100 ರುಪೀಸು ಆಯಿತು. ಆ ಕೆಲಸ ಮಾಡೋಕ್ಕೆ ಏನು ಸುಮಾರು ತಿಂಗಳುಗಳಿಂದ ಹಂಗೆ ಬಿಟ್ಕೊಂಡು ಹೋಗ್ತಾಯಿದ್ದೆ. ಕೆಳಗಡೆ ಸಿಂಕಿಂದ ವಾಟ್ರು ಲೀಕ್ ಆಗ್ತಾಯಿತ್ತು ಒಂದೊಂದು ಸ್ವಲ್ಪ. ಅದನ್ನು ಕ್ಲೀನ್ ಮಾಡಿಸ್ದೆ, ಬಂದು ಕ್ಲೀನ್ ಮಾಡಿಕೊಟ್ಟೋದ್ರು. ಸ್ವಲ್ಪ ಬೇಗನೆ ಅದು ಆಯಿತು. ಅದಾದಮೇಲೆ ಮತ್ತು ಇವತ್ತು ಏನು ಕ್ಯಾಬೇಜ್ ಪಲಾವ್ ಮಾಡಿದೆ ಮೋಕ್ಷಿತಿಗೆ. ಅದು ತಿಂದ ಸ್ವಲ್ಪ ಜಿಂಕೆಲ್ಲ ಕಮ್ಮಿ ಆಗಿತ್ತು. ಏನು ಇವತ್ತಿನ ಚಿಪ್ಸ್ ಏನು ಕೇಳಲಿಲ್ಲ. ಸ್ವಲ್ಪ ಸ್ನ್ಯಾಕ್ಸ್ ಏನು ಕೊಡಬೇಕು ಕೊಡಬೇಕು ಅಂತಲೇ ಗೊತ್ತಾಗಲ್ಲ ಅವನಿಗೆ. ಬ್ರೋಕೊಲಿನ ಇವತ್ತು ಸ್ಟೀಮ್ ಮಾಡಿ ಅದಕ್ಕೆ ಇಷ್ಟು ದಿನ ಎಲ್ಲ ಬರೀ ಉಪ್ಪು ಹಾಕಿ ತಿಂತಿದ್ದೆ, ಬರೀ ಉಪ್ಪು ಹಾಕಿ ಪೆಪ್ಪರ್ ಹಾಕಿ ನೀರಲ್ಲಿ ಕುದಿಸಿ ಕೊಡ್ತಿದ್ದೆ. ಯಾಕೋ ಬೇರೆ ಬೋರ್ ಅನ್ಸ್ ಪಾಪ ಅನ್ನಿಸ್ತು. ಅದಕ್ಕೆ ನಾನು ಏನಂತ ಸ್ವಲ್ಪ ಕ್ರಿಸ್ಪಿಯಾಗಿ ಮಾಡ್ಕೊಳ್ಳೋಣ ಅಂತ ಈಗೊಂದು ತಿಂಗಳಿಂದ ಚೇಂಜ್ ಮಾಡಿದೆ ನಾನು. ಅವ್ನಿಗೇನು ಮಾಡಿದೆ, ಅದಕ್ಕೆ ಸ್ಟೀಮ್ ಮಾಡಿ, ಸ್ಟೀಮ್ ಮಾಡಿದ್ರೆ ನೀರಾಗಿ ಬ್ರೋಕೊಲಿನ ಸ್ಟೀಮ್ ಮಾಡಿದ್ರೆ ಚೆನ್ನಾಗಿ ಅನಿಸುತ್ತೆ. ಮಾಡ್ಬೇಕು ಅಂದ್ಕೊಂಡಿದ್ದೆ, ಬೇಡ ತಿಂತಾನೆ ಇಲ್ವಾ ಬೇಡ ಅಂದ್ಕೊಂಡು ಸುಮ್ಮನಾಗ್ತಿದ್ದೆ. ಸೊ ಈಗ ಒಂದು ತಿಂಗಳಿಂದ ಮಾಡಿದ್ದೀನಿ, ಯಾವಾಗಲಾದ್ರು ವಾರಕ್ಕೊಂದು ದಿನ 2 ದಿನ ಮಾಡ್ತಿರ್ತೀನಿ. ಅದು ಸ್ಟೀಮ್ ಮಾಡಿ ಅದಕ್ಕೆ ಏನು ಸ್ವಲ್ಪ ಉಪ್ಪು, ಗಾರ್ಲಿಕ್ ಪೇಸ್ಟು, ಒಗ್ಗರಣೆ ಹಾಕಿ, ಜಿಂಜರ್ ಗಾರ್ಲಿಕ್ಕು, ಅದಕ್ಕೊಂದು ಸ್ವಲ್ಪ ಲೆಮನ್, ಒಂದೆರಡು ಹನಿ ಲೆಮನ್ ಹಾಕಿ, ಅದಕ್ಕೆ ಇದು ಏನು ಪಿಝಾದು ಇದು ಬರುತ್ತಲ್ಲ, ಏನು ಹೇಳ್ತೀವಿ ಆರಿಗಾನೋ, ಅದು ಹಾಕಿದ್ರೆ ಚೆನ್ನಾಗಿ ಅನಿಸುತ್ತೆ ಟೇಸ್ಟ್. ಅದು ಹಾಕ್ಬಿಟ್ಟು ಸ್ವಲ್ಪ ಅದಕ್ಕೆ ಎಣ್ಣೆ ಸ್ವಲ್ಪ ಅದು ಸ್ಟೀಮ್ ಮಾಡಿದ್ದನ್ನ ಬಾಡಿಸ್ಬಿಟ್ರೆ ಚೆನ್ನಾಗಿ ಅನಿಸುತ್ತೆ. ಒಂದು ಬೌಲ್ ಫುಲ್ ತಿನ್ಕೊಂಡ, ಫುಲ್ ನನಗೂ ಕೊಡ್ದಂಗೆ ತಿಂದ. ಸಂಜೆ ಸ್ನ್ಯಾಕ್ಸ್ ಆಯಿತು. ಮಧ್ಯದಲ್ಲಿ ಇನ್ನೊಂದು ಸ್ವಲ್ಪ ಏನು ಅವನ ಪಕ್ಕನೇ ಕೂತಿರಬೇಕು, ಇಲ್ಲಾಂದರೆ ಟಿವಿ ಕೊಟ್ಟಿರಬೇಕು. ಟಿವಿಗೆ ಆದಷ್ಟು ಆಗಿರುತ್ತೆ, 3 3 ಅವರ್ಸ್ ನೋಡಿರ್ತಾನೆ ಮನೇಲಿದ್ದು. ಅವ್ನು ಹೊರಗಡೆ ಹೋಗೋದು ಆಟ ಆಡುವಾಗೆಲ್ಲ ಇಷ್ಟೊಂದು ಇರಲಿಲ್ಲ ಅದು, because ಅವನದು ತಪ್ಪಂತ ಹೇಳೋಕ್ಕಾಗಲ್ಲ, ನಮ್ಮದು ತಪ್ಪು. ಅವನು ಏನು ಹೊರಗಡೆ ಬೇಡ ಅಂತೇಳಿ ಮನೇಲಿ ಇಟ್ಟಿಟ್ಟು ಇದಾಗಿತ್ತು. ಎರಡೂ ಎಲ್ಲನೂ ಬ್ಯಾಲೆನ್ಸ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ ಒಬ್ಬರಿಗೇ. ಹಂಗೆ ಅಂದ್ಕೊಂಡು ಕ್ಲೀನ್ ಮಾಡೋದೆಲ್ಲ ಬಿಟ್ಟೇ ಬಿಟ್ಟಿದ್ದೆ ನಾನು ಸಿಕ್ಕಾಪಟ್ಟೆ. ಏನು ಫಸ್ಟ್ ಮೋಕ್ಷಿತ ಅಂತಾನೆ, ಇಲ್ಲಪ್ಪ ಸ್ವಲ್ಪ ಮಾಡೋಣ ಅಂತ ಈಗೊಂದು ಸುಮಾರು ತಿಂಗಳಿಂದಲೂ ಪೋಸ್ಟ್ಪೋನ್ ಮಾಡ್ಕೊಂಬರ್ತಾಯಿದ್ದೆ. ಇವಾಗ ಸ್ವಲ್ಪ ಆಯಿತು, ಇನ್ನೂ ಇದೆ, ಒಂದೊಂದು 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 ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಎಷ್ಟಾಗುತ್ತೆ ಅಷ್ಟು ಮಾಡ್ತಾಯಿರ್ತೀನಿ. ಅಷ್ಟೆಲ್ಲ ಇಲ್ಲಿ ಕ್ಲೀನ್ ಮಾಡಬೇಕು, ಅಲ್ಲಿ ನೋಡ್ಪ ಅವ್ನು ಮಗ್ಗುಗಳನ್ನ ಮಾಡಬೇಕು, ಅಲ್ಲೇನಾದರೂ ಖಾಲಿಯಾಗಿರುತ್ತೆ ಥಿಂಗ್ಸು, ಗ್ಯಾಸ್ ಇರುತ್ತೆ ಬಾತಿ, ಅಷ್ಟು ಏನು ಹೋಮ್ ಮೇಕರ್ ಕೆಲಸ ಅಷ್ಟು ಈಸಿ ಅಲ್ಲ ಅಂತ ಅನ್ನಿಸ್ತದೆ ಇವಾಗ ಪ್ರಾಪರಾಗಿ ಮಾಡೋಕ್ಕೋದ್ರೆ. ಅವಾಗೆಲ್ಲ ಇಷ್ಟು ದಿನ ಈಸಿಯಾಗಿ ತೊಗೊಂಡಿರಲಿಲ್ಲ ನಾನು, ಅಷ್ಟು ಏನೋ ಅಷ್ಟು ಸೀರಿಯಸ್ಸಾಗಿ ತೊಗೊಂಡಿರಲಿಲ್ಲ, ಹಂಗೆ ಅನ್ನಿಸ್ತಿತ್ತು. ಎಷ್ಟು ಅನಿಸುತ್ತೆ ನೋಡಿ, ಎಷ್ಟೊಂದು ಕೆಲಸ ಇರುತ್ತೆ ಗೊತ್ತಾ, ಎಷ್ಟೊಂದು ಗ್ರೇಟ್ ಅನಿಸುತ್ತೆ ನಮ್ಮ ಅಮ್ಮಂದಿರೆಲ್ಲ. ನಾವೆಲ್ಲ ಬರೀ ಒಂದು ಕೆಲಸಕ್ಕೆ ಮಾಡೋಕ್ಕೆ ಹಿಂಗೆ ಮಾಡ್ತೀವಿ. ಸೊ ಬಟ್ ಇಲ್ಲೆಲ್ಲ ಪಾತ್ರೆನೆಲ್ಲ ಒರೆಸಿ ಇಡ್ತಾಯಿದ್ದೀನಿ ಇವಾಗ. ಪಾತ್ರೆ ತೊಳೆದಿದ್ದೆ, ಅದನ್ನೆಲ್ಲ ಒರೆಸಿ ಒರೆಸಿ ಕೆಳಗಡೆ ಇಡ್ತೀನಿ. ಇಲ್ಲೆಲ್ಲ ನೋಡಿ, ಎಲ್ಲ ಇದರಲ್ಲಿ ನಾನು ಬರೀ ಏನು ಮಿಕ್ಸರು ಅಥವಾ ಅದು ಏನೋ ಮೆಷಿನ್ಗಳು ಇಟ್ಕೊಂಡಿದ್ದೀನಿ. ಅಲ್ಲಿ ವೆಜಿಟೇಬಲ್ ಕಟ್ ಮಾಡೋದು ಸುಮಾರು ಒಂದು 10 ವರ್ಷದ ಹಿಂದೆಯೇ ತೊಗೊಂಡಿದ್ದೆ. ಕೆಲಸ ಮಾಡ್ತಾಯಿದ್ವಲ್ಲ ಅವಾಗ, ವರ್ಕ್ ಮಾಡ್ತಾರೆ, ವರ್ಕ್ ಮಾಡೋದಕ್ಕಿಂತ ಟ್ರಾವೆಲ್ ಮಾಡೋದೇ ಹೆಚ್ಚು ಗೊತ್ತಿರುತ್ತೆ ಜನ ನಿಮಗೆಲ್ಲ. ಏನು ಬೆಂಗಳೂರಲ್ಲಿ ಅಲ್ಲಿಂದ ಇಲ್ಲಿಂದ ಹೋಗ್ಬರೋಷ್ಟ್ರಲ್ಲಿ ನನಗೆ 8 ಗಂಟೆ 9 ಗಂಟೆ ಆಗ್ತಿತ್ತು ಮನೆಗೆ ಬರೋಕ್ಕೆ. ಅಲ್ಲಿಂದ ಅಡುಗೆ ಮಾಡ್ಕೊಂಡು ತಿನ್ನೋಕ್ಕೆ ಆಗ್ತಾಯಿರಲಿಲ್ಲ. ಸೊ ತರಕಾರಿ ಹೆಚ್ಚೋದು ಎಲ್ಲ ಮಾಡ್ತಾಯಿದ್ದೆ. 1 ಅವರು ಹೋಗೋಕ್ಕೆ 1 ಅವರ್ ಬರೋಕ್ಕೆಲ್ಲ ಆಗ್ತಿತ್ತು ಟೈಮು ಟೂ ವೀಲರಲ್ಲಿ.
ಸೊ ಆ ಮೆಷಿನ್ ಹಂಗೆ ಕೆಟ್ಟೋಗಿದೆ, ಹಂಗೆ ಅದು ಆನ್ ಆಗ್ತಾಯಿಲ್ಲ. ಮಿಕ್ಕಿದೆಲ್ಲ ಚೆನ್ನಾಗಿದೆ. ಸೊ ಅದೊಂಚೂರು ಕ್ಲೀನ್ ಇದು ಮಾಡಿಸ್ಬೇಕು. ಈ ವಾಲೆಲ್ಲ ತಿಕ್ಕಿ ತೊಳೆದೆ ಇವತ್ತು, ಫುಲ್ಲು ಗಲೀಜಾಗ್ಬಿಟ್ಟಿತ್ತು. ಇನ್ನು ಈ ಬರ್ನರ್ದು ಅಲ್ಲಿ ಕೆಲಸ ಉಂಟು, ಅದನ್ನು ರೆಡಿ ಮಾಡಿಸ್ಬೇಕು. ಈ ಸಿಂಕ್ದು ಎಲ್ಲ ಒರೆಸಿ ಎಲ್ಲ ಕ್ಲೀನ್ ಮಾಡಿದಾಯ್ತು ಇವತ್ತು ಫುಲ್ಲು. ಖುಷಿನೂ ಅನಿಸ್ತು. ಬಟ್ ಯೂಶ್ವಲಿ ನಾನು ಇದನ್ನೆಲ್ಲ ಸೀರಿಯಸ್ಸಾಗಿ ಮಾಡ್ತಾನೇ ಇರಲ್ಲ, ಆಯಾ ಕೆಲಸ ಅವಾಗವಾಗ ಮುಗಿಸ್ಕೊಳ್ಳಲ್ಲ. ಏನಾದರೂ ಏನು ಬಿಟ್ಟಿರ್ತಾನೆ, ಆಮೇಲೆ ಮಾಡಿದ್ರೆ ಆಯಿತು, ಮಂಚು ಅದನ್ನು ಅದು ಮಾಡ್ಕೊಂಡು ಇದು ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಸೊ ನಾನು ಮೋಕ್ಷಿತ ಇವಾಗ ಟೀ ಕುಡಿದ್ವಿ, ಟೀ ಕುಡಿದು ಲೋಟ ತೊಳೆದಾಡ್ತಾ ಇದ್ದೀನಿ.
ಏನೂ ಫ್ರೆಶ್ ಆಗಿಲ್ಲ, ಸ್ನಾನ ಆಗಿಲ್ಲ, ಪೂಜೆ ಆಗಿಲ್ಲ. ಸೊ ಕೆಲಸ ಇದೆ ಸ್ವಲ್ಪ, ಕ್ಲೀನಿಂಗ್ ಕಿಚನ್ದು, ಅದು ಕ್ಲೀನ್ ಮಾಡಿ ಆಮೇಲೆ ನಾನು ಸ್ನಾನ ಮಾಡೋಣ, ಆಮೇಲೆ ವಿಡಿಯೋ ಮಾಡೋಣ ಅಂದ್ಕೊಂಡೆ. ಆಮೇಲೆ ಆಗುತ್ತೆ ಇಲ್ವೋ ಅಂತ ಹೇಳ್ಬಿಟ್ಟು ಇವತ್ತು ಆದಷ್ಟು ಮೋಕ್ಷದ ವೀಡಿಯೋ ಇವತ್ತು ಸ್ಕ್ರೀನ್ ಕಮ್ಮಿ ಮಾಡಲೇಬೇಕಿತ್ತು. ಸೊ ಹಂಗಾಗಿ ನಾನು ಇವತ್ತು ಅವನಿಗೆ ಅವನ ಜೊತೆನೇ ಕೂತೆ, ಸುಮಾರು ಹೊತ್ತು ಅವನ ಜೊತೆನೇ ಕೂತೆ. ಸೊ ಟಿವಿ ಕಮ್ಮಿ ಆಯಿತು, ಅದೊಂದು ಸ್ಯಾಟಿಸ್ಫ್ಯಾಕ್ಷನ್ ಇವತ್ತು. ಇಲ್ಲಾಂದರೆ ಅದೊಂಥರ ಚಿಂತೆ, ಟಿವಿ ಕೊಡ್ತಾ ಸ್ಕ್ರೀನ್ ಕೊಡ್ತಾಯಿದ್ದೀನಲ್ಲಪ್ಪ, ಸ್ಕ್ರೀನ್ ಕೊಡ್ತಾಯಿದ್ದೀನಲ್ಲಪ್ಪ, ಏನು ಮಾಡೋದು ಅಂತ. ಹಾಗೆ ಎಷ್ಟು ಬೇಕಷ್ಟು ಕಿಚನ್ದು ಇನ್ನೂ ಸುಮಾರು ಕೆಲಸ ಇದೆ, ಬಟ್ ನಾನು ಮಾಡಿಸ್ಕೊಂಡಿಲ್ಲ. ಆನಿಯನ್ನು ಮತ್ತು ಏನೋ ಟೊಮೊಟೊ ಇಡೋದಕ್ಕೆ ಕೆಳಗಡೆ ಮಾಡಿಸ್ಬೇಕಿತ್ತು, ಅವು ಮಾಡಿಸ್ಕೊಳ್ಳಿಲ್ಲ. ಒಂದೊಂದು ಮಾಡಿಸ್ಕೊಳ್ಳೋಣ ಅಂದ್ಕೊಂಡಷ್ಟರಲ್ಲಿ ಏನೇನೋ ಹೊಸ ಹೊಸ ಒಂದೊಂದೊಂದು ಕಮಿಟ್ಮೆಂಟ್ ಬರ್ತಾನೆ ಇತ್ತು. ಹಂಗಾಗಿ ತುಂಬ ಟಯರ್ಡಾಗಿದೆ ಅವನಿಗೆ. ಬೈದು ಕಿರ್ಚಿ ಅಷ್ಟರಲ್ಲಿ ನನಗೆ ಸುಸ್ತಾಗಿರುತ್ತೆ, ನನಗೇನೋ ಹುಷಾರಿಲ್ದಂಗೆ ಆಗ್ಬಿಟ್ಟಿರುತ್ತೆ. ಹಂಗಾಗಿ ಅವನು ಆಲ್ಮೋಸ್ಟ್ ಅದು ಆರಾಮಾದರೆ ನನಗೂ ಆರಾಮಾದಂಗೆ ಅಷ್ಟೇ. ಸೊ ಪ್ಲೀಸ್ ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಯಾರಾದರೂ ನಿಮ್ಮ ಏನೋ ಸಬ್ಸ್ಕ್ರೈಬ್ ಆಗದೆ ನೋಡ್ತೀರಾ, please subscribe my channel and support my channel. Thank you so much.